A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಆಕ್ಷಫರ್ಡ ಆಂಗ್ಲ ಮಾಧ್ಯಮ ಶಾಲೆಯ ಗುರುಬಾಯಿ ಕುಂಬಾರಗೆ ಸನ್ಮಾನ ಸಿಂದಗಿ. ಎಸ್ಸೆಸ್ಸೆಲ್ಸಿ ಪರೀಕ್ಷೆ 1 ರ ಆಂಗ್ಲ ಮಾಧ್ಯಮ ಫಲಿತಾಂಶ ಶುಕ್ರವಾರ ಪ್ರಕಟಗೊಂಡಿದ್ದು ಪಟ್ಟಣದ ಹೊರವಲಯದ ಪ್ರಕಾಶ ಚೌಧರಿ ಅವರ ಆಕ್ಷಫರ್ಡ ಆಂಗ್ಲ ಮಾಧ್ಯಮ ಪ್ರೌಢ ಶಾಲೆಯ ವಿದ್ಯಾರ್ಥಿನಿ ಶಾಲೆಗೆ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾದ ಕುಮಾರಿ ಗುರುಬಾಯಿ ಶರಣಬಸು ಕುಂಬಾರ (ಭೂಮಿಕಾ) 625ಕ್ಕೆ 614 ಶೇ.98.20 ಅಂಕು ಪಡೆದಿರುವ ನಿಮಿತ್ಯವಾಗಿ ಹರ್ಷ ವ್ಯಕ್ತ ಪಡೆಸಿ ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದ ಹೊರ ವಲಯದ ಆರೋಗ್ಯ ದಾಮದಲ್ಲಿ ಗುರುಬಾಯಿ ಕುಂಬಾರ ಅವರಿಗೆ ಸನ್ಮಾನಿಸಿ ಗೌರವಿಸಿ ಮಾತನಾಡಿರುವ ಶಿಕ್ಷಕ ಮಕ್ಕಳ ಸಾಹಿತಿ ಗುರುಬಾಯಿ ಕುಂಬಾರ ಅವರ ತಂದೆ ತಾಯಿ ಬೇರವರ ತೋಟ ಮಾಡಿ ಒಕ್ಕಲತನ ಮಾಡುತ್ತಾ ತಮ್ಮ ಬಡತನದಲ್ಲಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಬೇಕು ಎಂಬ ಸಂಕಲ್ಪ ಉತ್ತಮವಾಗಿದೆ ಎಂದರು. ಬಂದಾಳ ಗ್ರಾಮದ ಸಾಹೇಬಗೌಡ ಬಗಲಿ, ಮಲೇಶಪ್ಪ ಬಗಲಿ, ಶರಬಸಪ್ಪ ಕುಂಬಾರ, ಸಾವಿತ್ರಿ ಕುಂಬಾರ, ನೀಲಮ್ಮ ಬಗಲಿ. ಗುರುಬಾಯಿ ಅಗಸರ. ಪಾರ್ವತಿ ಬಗಲಿ ಇದ್ದರು. ಪತ್ರಕರ್ತ ವಿನಯಕುಮಾರ ಅಗಸರ ವಂದಿಸಿದರು.